ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ನಮಸ್ತೆ ಇದೊಂದು ಮಿನಿ ಟ್ರಾಕ್ಟರ್ ಕಳ್ಸಿಬಿಡೋದು ಕ್ಯಾಪ್ಟನ್ ಹೌದು ಹೌದೌದು ಕ್ಯಾಪ್ಟನ್ ಮಹೇಂದ್ರಣ ಕ್ಯಾಪ್ಟನ್ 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 ಮಾಡಲ್ ಎಷ್ಟು ಗಡಿ ಗಾಡಿ ಎರಡು ಸಾವಿರದ ಇಪ್ಪತ್ತ್ ಮೂರು ಮಾಡಲ್ಲ ಸರ್ ಓನರ್ ಎಷ್ಟು ಆಗಿದ್ದಾರೆ ಸಿಂಗಲ್ ಓನರ್ ನಾ ಪಾಸಿಂಗ್ ಮಾಡಿಲ್ಲ ರೀ ಪಾಸಿಂಗ್ ಆಗಿಲ್ವಾ ಹಾಂ ಪಾಸಿಂಗ್ ಆಗಿಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಇನ್ಶೂರೆನ್ಸ್ ಮೂವತ್ತು ಈಗ ಇನ್ಶೂರೆನ್ಸ್ ಪಾಸಿಂಗ್ ಮಾಡಿಸಿ ಕೊಡ್ತೀವಿ ರೀ ಮಾಡಿಸ್ಕೊಡ್ತೀರಾ ಹಾಂ ರೀ ಗಾಡಿ ಎಷ್ಟು ಎಚ್ ಪಿ ಇದು ಗಾಡಿ ಇಪ್ಪತ್ತೆಂಟು ಎಚ್ ಪಿ ರೀ ರನ್ನಿಂಗ್ ಆಗಿದೆ ರನ್ನಿಂಗ್ 50-50 ರೀ ಟೈರ್ ಕಂಡೀಷನ್ don't ಎಲ್ಲಾ it's ಕಂಡೀಷನ್ good ರೀ Did you test the minus? That's it, it's a little bit It's a little bit of a little ಫೋರ್ Do you have a location? Yes Do you have a location? Yes Do you have a habt ihr woon habt? wird ihr geht im Bond sondern diese Pokémon brauch an Durch sind die� Wand? mit dem Courtney Leises geben das Blah abg dann habt ihr werdet ihr in La plural还是 ¿er caso? yarn Et ist Tipps ein Objekt usted introduce ehteisty maintenant ಹಾಂ ಫೈನಲ್ ಎಷ್ಟು ಕೊಡ್ತೀರಾ ನೀವು ಫೈನಲ್ ಮೂರ್ವತ್ತು ಆಗ್ಬಿಡ್ತು ನೋಡಿರಿ 30 ಹಾಂ ಎರಡು ಸಾವಿರದ ಎಷ್ಟು ಮಾಡಲ್ಲ ಇಪ್ಪತ್ಮೂರು ರೀ ಹಾಂ ಓಣರ್ ಆಗಿಲ್ಲ ಆಗಿಲ್ಲ ಆಗಲ್ಲ ರೀ ಫೈನಲ್ ಹಾಂ ರೀ ಲೊಕೇಶನ್ ಏನಂದ್ರಿ ಜಮ್ಕಂಡಿರಿ ಓಕೆ ಗಮ್ಕಡಿಂದ ಬಂದರೆ ಕಮ್ಮಿ ಮಾಡಿ ಕಡಿಬಿಡ್ರಿ ಹಾಂ ಥ್ಯಾಂಕ್ ಯು ಹಾಂ